ಯಾರು ಕತೆ
ಏನಾದ್ರು ಶೇರ್ ಮಾಡಿದ್ರ ಅಂತ.
ಸರ್? ನಿಜ ಹೇಳ್ಬೇಕು ಅಂದ್ರೆ ನಾನು ದರ್ಶನ್ ಸಿನಿಮಾಗಳು ಮಾಡ್ಬೇಕಾದ್ರೆ ನನ್ನ ಹತ್ರ ಕತೆನೇ ಕೇಳಲ್ಲ ಸರ್. ನಾನು ಅವ್ನಿಗೇನೋ ನನ್ನ ಮೇಲೆ ನಂಬಿಕೆ, ಅವ್ನು ಮಾಡ್ತಾನೆ, ಚೆನ್ನಾಗಿ ಮಾಡ್ತಾನೆ ಅಂತ. ನಾನು ಅವ್ರಿಗೆ ಆ, ಜೊತೆ ಜೊತೆಲಿ ಒಂದೇ ಕತೆ ಅಂತ ಹೇಳಿತಿದ್ದು. ಅಂದ್ರೆ ಪ್ರೊಡಕ್ಷನ್ ಮಾಡ್ಬೇಕಿತ್ತಲ್ಲ, ಸೊ ಅದಕ್ಕೆ ಅಂದ್ರೆ ನಾನು ಹೋಗ್ತಾ ಇರೋ ದಾರಿ ಕರೆಕ್ಟಾ ಇಲ್ವಾ ಅಂತ ವಿಚ್ ತೊಳ್ ತಿಳ್ಕೊಳಕ್ಕೆ, ಯಾಕಂದ್ರೆ ಅವನು ಇಂಡಸ್ಟ್ರಿಯಲ್ ಸೀನಿಯರ್ ನನ್ಕಿಂತ. ಸೊ ಅದು ಅದೊಂದೇ ಹೇಳಿದ್ದು. ನವಗ್ರಹ ಕತೆ ಹೇಳಿರ್ಲಿಲ್ಲ ನಾನು, ಸಾರಥಿ ಕತೆ ಹೇಳಿರ್ಲಿಲ್ಲ ನಾನು ಅವನಿಗೆ. ಈವನ್ ಬುಲ್ಬುಲ್ ಮಾಡ್ತೀವಿ ಅಂದಾಗ್ಲೂ ಈ ಥರ ಡಾರ್ಲಿಂಗ್ ರೀಮೇಕ್ ಮಾಡ್ತೀವಿ ಅಂದ್ ಹೊರತು ಸ್ಕ್ರೀನ್ ಪ್ಲೇ ಹೆಂಗ್ ಮಾಡ್ತೀವಿ ಅಂತ ಹೇಳಿರ್ಲಿಲ್ಲ. ಅದು ಬ್ಲೈಂಡ್ ಬಿಲೀಫ್ ತಮ್ಮನ ಮೇಲೆ ಅದು. ಸೊ ತುಂಬಾ ಚೆನ್ನಾಗಿ. ಆ್ಯಂಡ್ ಸ್ಪೆಷಲಿ ನಾನು ಸಂಜನಾನ್ನ ಮೆನ್ಷನ್ ಯಾವ್ದು ವಿಚಾರಕ್ಕೆ ಮಾಡ್ಬೇಕಂದ್ರೆ ಡ್ಯಾನ್ಸ್ಗಿಂತ ಜಾಸ್ತಿ ಅವರ ಪರ್ಫಾರ್ಮೆನ್ಸ್ ಸೀನಲ್ಲಿ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಎಕ್ಸ್ಪ್ರೆಷನ್ಸ್ ಕೊಡ್ತಾರೆ. ನಾನೇ ಶಾಕ್ ಆಗ್ಬಿಟ್ಟೆ. ಅಂದ್ರೆ ರಾಯಲ್ ಬಂದು ನಂದು ಐದನೇ ಸಿನಿಮಾ. ನಾನು ವರ್ಕ್ ಮಾಡಿರೋದ್ರಲ್ಲಿ ಹೀರೋಯಿನ್ಗಳಲ್ಲಿ one of the best performer ಇವರು. ತುಂಬಾ ಖುಷಿ ಆಯ್ತು ನಂಗೆ ಅವ್ರದ್ದು ಪರ್ಫಾರ್ಮೆನ್ಸ್ ನೋಡಿ. ಅಂದ್ರೆ ನಾನು ಅವ್ರದ್ದು ವರ್ಕ್ ಸಲಗಾಲಿ ಮತ್ತೆ ಆ, ಇನ್ನೊಂದು ಯಾವ್ದು ವೆಬ್ ಸೀರೀಸ್ ಹನಿಮೂನ್ ಏನದು, ಹಾ ಹನಿಮೂನ್, ಅದ್ರಲ್ಲಿ ನೋಡಿದೆ, ಖುಷಿಯಾಗಿತ್ತು. ಬಟ್ ಇವರು ನಾನು ಕೇಳಿದೆ, ಆ, ನೀವು ಆಕ್ಟಿಂಗ್ ಎಲ್ಲ ಕಲ್ತಿದ್ದೀರಾ ಅಂತ. ಇಲ್ಲ ಸರ್, ನಾನು ಕ್ಲಾಸಿಕಲ್ ಡ್ಯಾನ್ಸರ್ ಅಂದ್ರು. ಆಕ್ಟಿಂಗ್ ಗೊತ್ತಿಲ್ಲದೆ ಸಿನಿಮಾ ಇಂಡಸ್ಟ್ರಿಗೆ ಬಂದು ಅದ್ಭುತವಾಗಿ ಆಕ್ಟ್ ಮಾಡ್ತಿದ್ದಾರೆ. ಏನಿಲ್ಲ, ಸೇಮೇ ಒಂದೇ. ಏನಂದ್ರೆ ಸ್ಟಾರ್ ಸಿನಿಮಾ ಮಾಡ್ಬೇಕಾದ್ರೆ ನಾವು ಖರ್ಚು ಮಾಡಿಸ್ತಿದ್ದು ತೆಗಿಯಕ್ಕಾಗತ್ತೆ ಇಲ್ವೋ ಡೌಟ್ ಇರಲ್ಲ. ಆ, ಹೊಸೊಬ್ರ ಜೊತೆ ಮಾಡ್ಬೇಕಾದ್ರೆ ಹೆಂಗೆ, ಯಾಕಂದ್ರೆ ನಮ್ಮನ್ನ ನಂಬ್ಕೊಂಡು ಪ್ರೊಡ್ಯೂಸರ್ ದುಡ್ಡು ಹಾಕ್ತಿರ್ತಾರೆ. ಆ, ಈಗ ಈ ಸಿನಿಮಾ ಹದ್ ಹದ್ನಾಲ್ಕು ಹದಿನೈದು ಕೋಟಿ ಬಜೆಟ್ ಆಗಿದೆ. ಅದು ರಿಕವರಿ ಮಾಡ್ಕೊಡೋದು ಈಗ ನಂದು ಸಿನಿಮಾ ಮಾಡೋದೊಂದು ಮೋಟೋ ಆದ್ರೆ ಅದನ್ನ ರಿಕವರಿ ಮಾಡಿಸ್ಕೊಡ್ಬೇಕು ಅನ್ನೋದು ಇನ್ನೊಂದು ಇದು. ಸೊ ಅದೀಗ ಒಂದ್ ಸ್ವಲ್ಪ ತಲೆಯಲ್ಲಿದೆ, ಇನ್ ಮಿಕ್ಕಿದ್ದು. ಬಟ್ ಜಯಣ್ಣ ಆಗ್ಲಿ, ಆ, ಆ, ನಮ್ಮ ನಂದು ಜೊತೆ ಜೊತೆ ಸಿನಿಮಾಗೆ ಆಕ್ಚುಲಿ ವಿಜಯ್ ಕಿರಗಂದೂರ್ ಅವರು ಕೋ ಪ್ರೊಡ್ಯೂಸರ್. ಅದು ಅವ್ರ ಫಸ್ಟ್ ಸಿನಿಮಾ ನನ್ನ ಜೊತೆಲಿ ಇಂಡಸ್ಟ್ರಿಲಿ ಬಂದಾಗ. ಅವಾಗ ತುಂಬಾ ಇದೇ ತರ ಟೆನ್ಷನ್ ಇತ್ತು ನನಗೆ. ಆಗ ವಿಜಯ್ ಸರ್ ಒಂದೇ ಮಾತು ಹೇಳಿದ್ದು, ಆ, ನಾ ಎಡಿಟಿಂಗ್ ಕರ್ಕೊಂಡೋಗಿ ಅವ್ರಿಗೆ ಸಿನಿಮಾ ತೋರಿಸಿದಾಗ ತುಂಬಾ ಟೆನ್ಷನ್ ಇತ್ತು, ಖರ್ಚು ಮಾಡಿಸ್ಬಿಟ್ಟಿದೀನಿ ಸಿನಿಮಾಗೆ, ಅವ್ರ ಕೈಲಿ ದುಡ್ಡು ಹಾಕ್ತಿದೀನಿ, ಹೆಂಗ್ ಅವ್ರು ದುಡ್ಡು ತೆಗ್ಕೊಡೋದು ಅಂತ. ಎಡಿಟಿಂಗ್ ಅಲ್ಲಿ ಸಿನಿಮಾ ನೋಡ್ಬಿಟ್ಟು ವಿಜಯ್ ಸರ್ ಹೊರಗೆ ಬಂದಾಗ ನನ್ಗೆ ಒಂದೇ ಮಾತು ಹೇಳಿದ್ದು, ದಿನಕರ್, ನೀವು ಇಷ್ಟು ದುಡ್ಡು ಹಾಕಕ್ಕೆ ಹೇಳಿದ್ರಿ, ನಾನು ಇಷ್ಟು ಹಾಕಿದ್ದೀನಿ, ಬಟ್ ಇವತ್ತು ಸಿನಿಮಾ ನೋಡಿದೆ, ತುಂಬಾ ಖುಷಿ ಆಯ್ತು, ಒಂದ್ ಒಳ್ಳೆ ಸಿನಿಮಾಗೆ ದುಡ್ಡು ಹಾಕಿದ್ದೀನಿ ಅಂತ. ದುಡ್ಡು ಬರ್ದೇ ಇದ್ರು ತಲೆ ಕೆಡಿಸ್ಕೊಬೇಡಿ, ಖುಷಿಯಾಗಿರಿ, ಒಂದ್ ಒಳ್ಳೆ ಸಿನಿಮಾ ಮಾಡಿದೀನಿ ಅಂತ. ಹಂಗೆ ಹೇಳಿದ ತಕ್ಷಣ ತಲೆ ಮೇಲಿಂದ ಒಂದು ನೂರು ಕೆಜಿ ಭಾರ ತೆಗೆದು ಸೈಡಲ್ಲಿ ಇಟ್ಟಂಗೆ ಆಯ್ತು. ಸೊ ಅದೇ ಎಕ್ಸ್ಪೀರಿಯನ್ಸ್ ಜಯಣ್ಣನ ಹತ್ರ ಆಯ್ತು. ಸಿನಿಮಾದ ಎಲ್ಲಾನು ಕಂಟೆಂಟ್ ಬೋಗಣ್ಣಂಗಾಗ್ಲಿ ಜಯಣ್ಣಂಗಾಗ್ಲಿ ತೋರಿಸ್ದಾಗೆಲ್ಲಾನು ಅವರು ಹೇಳ್ತಾ ಇದ್ ಮಾತು ಕೇಳಿದಾಗ ಒಂದ್ ಸ್ವಲ್ಪ ಏನೋ ಆ, ಅವ್ರಿಗೆ ಈ ಈ ಸಿನಿಮಾಯಿಂದ ದಿನಕರ್ ದುಡ್ಡು ತೆಗೆಸ್ಕೊಡ್ತಾನೋ, ಖರ್ಚು ಮಾಡ್ತಾನೋ, ತೆಗೆಸ್ಕೊಡ್ತಾನೋ ಇಲ್ಲೋ ಡೌಟ್ ಅವ್ರಿಗಿಲ್ಲ ಅಂತ ಅನ್ಸ್ತಾ ಇತ್ತು. ಸೊ ಅದೊಂದು ನೆಮ್ಮದಿ ಇದೆ.
ಅದಕ್ಕೆಲ್ಲ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.